Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರೇದಿನ್ನಿ ಗುರುಜಿ. ಎಲ್ಲ ವೀಕ್ಷಕರಿಗೂ ಅಸ್ಟ್ರೋಯೋಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಅಸ್ಟ್ರೋಯೋಗಿ ವಿಚಾರದಲ್ಲಿ ನಾವು ನೋಡ್ತಾ ಇರೋದೇನಂತಂದರೆ, ಜನವರಿ ತಿಂಗಳಿನ ಮಾಸ ಭವಿಷ್ಯ, ದ್ವಾದಶ ರಾಶಿಗಳು. ಎಲ್ಲ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತೀರಾ. ದ್ವಾದಶ ರಾಶಿಗಳು ಅಂತಂದರೆ ಮೇಷದಿಂದ ಮೀನರಾಶಿವರೆಗೂ ಜನವರಿ 2024ನೇ ಒಂದು ಇಸ್ವಿ ಜನವರಿ ತಿಂಗಳಲ್ಲಿ ತುಂಬ ವಿಶೇಷವಾಗಿ 2024 ಅಂದ್ರೇ ವಿಶೇಷ. ಯಾಕಂದರೆ ಹೊಸ ವರ್ಷ ಹೊಸ ಹರುಷ ಅಂತ ಹೇಳ್ತೀವಿ. 2024ರಲ್ಲಿ ನಿಮ್ಮ ನಿಮ್ಮ ರಾಶಿಯವರಿಗೆ ಏನು ಅನುಕೂಲತೆಗಳಿದೆ, ಮೇಷದಿಂದ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹೀಗೆ 12 ದ್ವಾದಶ ರಾಶಿಗಳ ವಿಚಾರವಾಗಿ ವಿಶೇಷವಾಗಿ ನಮ್ಮ ಒಂದು ಅಸ್ಟ್ರೋಯೋಗಿ ಪ್ಲ್ಯಾಟ್ಫಾರ್ಮಲ್ಲಿ, ಅಂದರೆ ನಿಮ್ಮ ಯೂಟ್ಯೂಬ್ ಅಸ್ಟ್ರೋಯೋಗಿ ಚಾನಲಲ್ಲಿ ತಮಗೆ ಆ ಒಂದು ಇಂಪಾರ್ಟೆನ್ಸ್ ಏನಿದೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಒಂದೊಂದು ರಾಶಿಗಳ ವಿಚಾರವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವೀಕ್ಷಕರೇ, ಕರ್ಕಾಟಕ ರಾಶಿ ಜನವರಿ ತಿಂಗಳಲ್ಲಿ ತುಂಬ ವಿಶೇಷವಾಗಿ ರಾಶಿಯಾಧಿಪತಿ ಚಂದ್ರ ಅಂತ ಹೇಳ್ತೀವಿ. ಏನಂದ್ರೆ ಚಂದ್ರೋ ಮನಸ್ಸೋ ಜಾತಃ ಅಂತ ಇದು ಒಂದು ಸಂಸ್ಕೃತ ಶ್ಲೋಕ. ಅಂದ್ರೆ ಮನಸ್ಸಿಗೆ ಕಾರಕನಾದ ಚಂದ್ರ ಹೇಗೆ ಚಂಚಲತೆ ಇರುತ್ತೋ ಆ ರೀತಿ ಚಂಚಲತೆ ಈ ರಾಶಿಯವರಿಗೆ ತುಂಬಾ ಇರುತ್ತೆ. ಬಟ್ ಆದ್ರೂ ರಾಶಿಯಲ್ಲಿ ನಾವು ಗ್ರಹ ಗೋಚಾರ ಜನವರಿ 2024ರಲ್ಲಿ ನೋಡೋದಾದ್ರೆ ವೀಕ್ಷಕರೇ, ಗುರು 10ನೇ ಮನೆಯಲ್ಲಿ ದಶಮ ಸ್ಥಾನದಲ್ಲಿ ದಶಮ ಸ್ಥಿತೇಶ ಗುರು ಸರ್ವಕಾರ್ಯ ಸಿದ್ಧಿ ಅಂತ ಹೇಳ್ತೀವಿ. ಮತ್ತೆ ಶನಿಯ ಗೋಚಾರ ಅಷ್ಟಮ ಶನಿ ಒಳ್ಳೇದು, ತೊಂದರೆ ಇಲ್ಲ ಕರ್ಕಾಟಕ ರಾಶಿಯವರಿಗೆ. ರಾಹು ನಿಮಗೆ ಭಾಗ್ಯಸ್ಥಾನದಲ್ಲಿ ಮತ್ತು ಕೇತು ನಿಮಗೆ ತೃತೀಯ ಸ್ಥಾನ, ತೃತೀಯೇಶು ಕೇತು ಅಂತ ಹೇಳ್ತೀವಿ. ಸೊ ಇಲ್ಲಿ ಏನಾಗುತ್ತೆ, ನಿಮಗೆ ಆಗುವಂತ ಕೆಲಸ ಕಾರ್ಯಗಳು ಸ್ವಲ್ಪ ಏನು ನೀವು ಅನ್ಕೊಂಡಿರೋದಿಲ್ಲೋ ಅದು ಸಡನ್ ಆಗಿ ಆಗುವಂಥದ್ದು, ಸ್ವಲ್ಪ ಏನೋ ಆತಂಕ ಸಿಚುವೇಶನ್ಸ್ಗಳು ನಿಮಗೆ ಮನಸ್ಸಿಗೆ ಬರುವಂಥದ್ದು, ಮತ್ತೆ ಅನುಮಾನಗಳು ಜಾಸ್ತಿ ಆಗುವಂಥದ್ದು, ಮತ್ತೆ ಸ್ವಲ್ಪ ನೀವು ಏನಾದರೂ ಹೊಸದಾಗಿ ಗೆಳೆತನಕ್ಕೆ ಅಥವಾ ಹೊಸದಾಗಿ ನಿಮ್ಮ ಸಂಬಂಧಿಕರಲ್ಲಿ ತಾವು ಹುಡುಕ್ತಾ ಇರ್ತೀರಾ. ಅಂದ್ರೆ ನಿಮ್ಮ ಒಂದು ಕಷ್ಟ ದುಃಖ ದುಮ್ಮಾನಗಳನ್ನು ತೋಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಅನುಮಾನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಈ ತರ ಈ ಒಂದು ತಿಂಗಳಿನಲ್ಲಿ ಒಂದು ಫಲ ಅಂತ ಹೇಳ್ತೀವಿ. ಮತ್ತೆ ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಗುರುವಿನ ಗೋಚಾರ, ಶನಿಯ ಗೋಚಾರ, ಸ್ವಲ್ಪ ಮನೆಗೆ ಸಂಬಂಧಪಟ್ಟ ವಾತಾವರಣ ಸ್ವಲ್ಪ ಡಿಸ್ಟರ್ಬ್ ಅಂತ ಹೇಳ್ಬೋದು, ಡಿಸ್ಟರ್ಬ್ಡ್ ಅಂತ ಒಂದು ಸೂಚಿಸುವಂಥದ್ದು. ಸೊ ಅದೇ ರೀತಿ ನೀವು ಎಷ್ಟು ಸಮಾಧಾನವಾಗಿರ್ತೀರೋ, ಎಷ್ಟು ಚೆನ್ನಾಗಿ ಇದು ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೇದಾಗುವಂಥದ್ದು ವೀಕ್ಷಕರೇ. ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಹಣಕಾಸಿನ ವಿಚಾರಗಳು. ಜನವರಿ 2024 ಕರ್ಕಾಟಕ ರಾಶಿಯವರಿಗೆ ಖರ್ಚು ಮಾಡೋದಕ್ಕಿಂತ ಮುಂಚೆ ಅಥವಾ ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಸತಿ ಯೋಚನೆ ಮಾಡಿ. ಯಾಕಂದ್ರೆ ಈ ನಿಮ್ಮ ಇನ್ವೆಸ್ಟ್ಮೆಂಟು ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಆದ್ರೆ ದಯವಿಟ್ಟು ಈ ಒಂದು ತಿಂಗಳಿನಲ್ಲಿ ನೀವು ಸಾಲಕ್ಕೆ ಹೋಗಬೇಡಿ, ಲೋನ್ಸ್ ಅನ್ನೋ ವಿಚಾರದಲ್ಲಿ ಸ್ವಲ್ಪ ದೂರ ಇರಿ. ಮತ್ತೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಇರುವಂತಹ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಇರಲಿ. ನಿಮ್ಮ ಅಕೌಂಟಲ್ಲೇ ಇರ್ಬೋದು, ಬಟ್ ಅದರ ಒಂದು ವೀಕ್ಷಣೆ ಮಾಡ್ತಾ ಇರಿ. ಮೊಬೈಲ್ ಬ್ಯಾಂಕಿಂಗ್, ನೆಟ್ ಬ್ಯಾಂಕಿಂಗ್ ನೋಡ್ತಾ ನಿಮ್ಮ ಹಣಕಾಸಿನ ಟ್ರಾನ್ಸಾಕ್ಷನ್ ಬಗ್ಗೆ ಗಮನವಿರಲಿ. ಯಾಕಂದ್ರೆ ರಾಹುವಿನ ಗೋಚಾರ ಮತ್ತೆ ಕೇತುವಿನ ಗೋಚಾರ ಸ್ವಲ್ಪ ಏನಾದರೂ ಅಕೌಂಟಲ್ಲಿ ಏರುಪೇರುಗಳಾಗುವಂಥ ಚಾನ್ಸಸ್ ಇದೆ. ಮತ್ತು ನಿಮ್ಮ ಕೆಲಸ ಕಾರ್ಯಗಳು, ಕರಿಯರ್ ಅಂತ ಹೇಳ್ತೀವಿ, ಜಾಬ್, ಬಿಸ್ನೆಸ್, ಕರಿಯರ್ ನಿಮಗೆ 10ನೇ ಮನೆ ಅಧಿಪತಿ ಅಂತ ನಾವು ನೋಡ್ತಾ ಹೋಗ್ತೀವಿ. ಸೊ ಈ ಒಂದು ತಿಂಗಳಿನಲ್ಲಿ ಹೊಸ ಕೆಲಸ ಕಾರ್ಯಗಳು ನಿಮ್ಗೆ ಸಿಗುವಂಥದ್ದು, ಅಂದ್ರೆ ಹೊಸ ಅವಕಾಶಗಳು ಸಿಗುವಂಥದ್ದು. ತಾವು ಹೊಸ ಅವಕಾಶ ಅಂದ್ರೆ ಮಾಡ್ತಿರುವ ಕೆಲಸದಲ್ಲಿ ಹೊಸ ಜಾಬ್ ಆಗಿರ್ಬೋದು, ಅಥವಾ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲೇ ಹೇಳೋದಂತಂದ್ರೆ ನಿಮ್ಗೆ ಹೊಸ ಒಂದು ಕೆಲಸ, ಹೊಸ ಒಂದು ಪ್ರಾಜೆಕ್ಟ್. ಯಾಕಂದ್ರೆ ನಮ್ಮ ಹತ್ರ ತುಂಬಾ ಅಸ್ಟ್ರೋಯೋಗಿನಲ್ಲಿ ಕಾಲ್ಸ್ ಮಾಡ್ತಾ ಇರ್ತಾರೆ ಕ್ಲೈಂಟ್ಸು. ಈಗ ಏನ್ ಹೇಳ್ತೀವಿ, ಪ್ರತಿಯೊಂದು ಅವರು ಒಂದು IT ನಲ್ಲೇ ಇರ್ತಾರೆ. ಅವರು ಹೇಳ್ತಾರೆ, ಗುರೂಜಿ ಇಲ್ಲಿ ನಮ್ಗೆ ಈ ಪ್ರಾಜೆಕ್ಟ್ ಅಲ್ಲಿ ಬೋರ್ ಆಗಿದೆ, ಈ ಪ್ರಾಜೆಕ್ಟ್ ಬೇರೆ ಸಿಗುತ್ತಾ ಅಂತ ಆ ವಿಚಾರ ನೋಡ್ತಾ ಹೋಗ್ತೀವಿ. ಸೊ ಆ ಒಂದು ವಿಚಾರದಲ್ಲಿ ಕರ್ಕಾಟಕ ರಾಶಿಯವರಿಗೆ ಸಿಹಿ ಸುದ್ದಿ ಜನವರಿ ತಿಂಗಳಿನಲ್ಲಿ. ಸೊ ಮತ್ತೆ ಆರೋಗ್ಯದ ಬಗ್ಗೆ ನೋಡ್ತಾ ಹೋಗೋಣ ವೀಕ್ಷಕರೇ. ನೋಡಿ, ಬಿಸಿ ನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ದಿನಕ್ಕೆ ಒಂದ್ಸತಿ ಆದ್ರೂ ಬಿಸಿ ನೀರು ಕುಡೀರಿ. ಯಾಕಂದ್ರೆ ಇಂಪಾರ್ಟೆಂಟು ಏನಾಗುತ್ತೆ, ನಿಮ್ಮ ಒಂದು ಜೀರ್ಣಕ್ರಿಯೆ ಮತ್ತು ದೈಹಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತದೆ. ಮತ್ತೆ ಸ್ವಲ್ಪ ನಿಮ್ಗೆ ಹೊಟ್ಟೆ ಉಬಾರ ಅನಿಸುವಂಥದ್ದು ಮತ್ತೆ ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿಕೊಳ್ಳುವಂಥ ಸಿಚುವೇಶನ್ಸ್ಗಳು ನಾವು ಜನವರಿ ತಿಂಗಳಿನಲ್ಲಿ ಕಂಡು ಬರ್ತಾ ಇದೆ ವೀಕ್ಷಕರೇ. ಸೊ ಇದಕ್ಕೆ ನೋಡಿದ್ರೆ ನಿಮ್ಗೆ ಆದಷ್ಟು ನಿಮ್ಗೆ ನಿಯಮಿತವಾದ ಆಹಾರ ನಿಯಮಿತ ಸಮಯದಲ್ಲಿ ಸೇವಿಸುವುದರಿಂದ ನಿಮ್ಗೆ ತುಂಬಾ ಅನುಕೂಲಕರ ಪರಿಸ್ಥಿತಿಗಳು ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ನಾವೆಲ್ಲ ರಾಶಿ ಇದರಲ್ಲಿ ಹೇಳ್ದಂಗೆ ಮೂರು ನಕ್ಷತ್ರಗಳು, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ. ಸೊ ಪುನರ್ವಸು ನಿಮ್ಗೆ ತುಂಬಾ ವಿಶೇಷವಾಗಿ ನಿಮ್ಗೆ ಬರುವಂತ ಮಾರ್ಚ್ ಇಂದ ತುಂಬಾ ಏಳಿಗೆ ಇದೆ, ಕೆಲಸ ಕಾರ್ಯಗಳಲ್ಲಿ ಒಳ್ಳೇದಾಗುವಂಥದ್ದು ಮತ್ತು ಮಾಡುವ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಪ್ರಿಸಿಯೇಷನ್ ಅಂತ ಖಂಡಿತ ಸಿಗುತ್ತೆ. ಸೊ ಪುಷ್ಯ ನಕ್ಷತ್ರದವ್ರು ನೋಡೋದಾದ್ರೆ, ಸೊ ಇಲ್ಲಿ ಪುಷ್ಯ ನಕ್ಷತ್ರ ನಿಮ್ಮ ಕರ್ಕಾಟಕ ರಾಶಿ ಬಗ್ಗೆ ಮಾಡೋದಾದ್ರೆ ಸ್ವಲ್ಪ ಎಫರ್ಟ್ ಹಾಕಿ ಕೆಲಸ ಮುಗಿಸುವಂಥದ್ದು. ಸೊ ಈ ರೀತಿ ಒಂದು ಫಲ ಇಲ್ಲಿ ತೋರಿಸ್ತಾ ಇದೆ. ಆಶ್ಲೇಷ ನಕ್ಷತ್ರದವ್ರದ್ದು ಏನಂತಂದ್ರೆ ಜಾಬು, ಪ್ರೊಫೆಷನ್ನು ಯಾವುದೇ ವಿಚಾರದಲ್ಲಾಗಿರ್ಬೋದು, ಮತ್ತೆ ನಿಮ್ಮ ಒಂದು ಪೇರೆಂಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಅವರ ಸಲಹೆ ಪಡ್ಕೊಳ್ಳಿ ಅಥವಾ ನಿಮ್ಮ ಒಂದು ಅತ್ತೆ ಮಾವನ ಸಲಹೆ ಪಡ್ಕೊಂಡು ಮುಂದುವರಿಯೋದ್ರಿಂದ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ ತುಂಬಾ ಒಳ್ಳೇದಾಗುತ್ತೆ. ಸೊ ಓವರ್ ಆಲ್ ಸಾರಾಂಶ ಇಷ್ಟೇ ಹೇಳೋದು, ನಿಮ್ಮ ಕರ್ಕಾಟಕ ರಾಶಿಯವರಿಗೆ 2024ರಲ್ಲಿ ಒಳ್ಳೆ ಒಳ್ಳೆ ಅವಕಾಶಗಳು, ಸದುಪಯೋಗಗಳನ್ನ ಮಾಡ್ಕೊಳ್ಳುವಂತ ಒಳ್ಳೆ ಯೋಗ ಇದೆ. ಇದನ್ನ ಉಪಯೋಗಿಸ್ಕೊಳ್ಳಿ. ಮತ್ತೆ ಪರಿಹಾರ ಸಿಂಪಲ್ ಇಷ್ಟೇ. ಚಂದ್ರನಿಗೆ ಚಂದ್ರ ಮಂತ್ರ ಅಂತ ಹೇಳ್ತೀವಿ, ಓಂ ಸೋಮ ಸೋಮಾಯ ನಮಃ. ದಿನಕ್ಕೆ 108 ಬಾರಿ ಇದನ್ನ ಜಪ ಮಾಡಿ. ಮತ್ತು ಆದಷ್ಟು ಅಮಾವಾಸ್ಯೆಗಳಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡಿಸೋದ್ರಿಂದ ನಿಮ್ಗೆ ಯಾವುದೇ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಕೆಲಸ ಕಾರ್ಯಗಳಿರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಈ ಕಂಪ್ಲೀಟ್ ವಿಡಿಯೋ ಸಮಾಧಾನ ಕಂಪ್ಲೀಟ್ ಆಗಿ ನೋಡಿರೋದಕ್ಕಾಗಿ ಧನ್ಯವಾದಗಳು. ಏನಂದ್ರೆ ಈ ಕರ್ಕಾಟಕ ರಾಶಿ ತುಂಬಾ ವಿಶೇಷವಾಗಿ ಜನವರಿಯಲ್ಲಿ ಇಷ್ಟೊಂದೆಲ್ಲ ಹೊಂದಿರುವಂಥದ್ದು ವೀಕ್ಷಕರೇ.
ವೀಕ್ಷಕರೇ, ನೋಡಿದ್ರಲ್ಲ ನಿಮ್ಮ ರಾಶಿಯ ವಿಶೇಷ ವಿಚಾರವಾಗಿ ಆಸ್ಟ್ರೋಯೋಗಿ ಪ್ಲಾಟ್ಫಾರ್ಮ್ ತುಂಬ ದೊಡ್ಡ ಒಂದು ಜಗತ್ತಿನಲ್ಲಿರುವಂಥ ಅತ್ಯಂತ ಸುಲಭವಾದ ಒಂದು ವಿಧಾನ ಅಂತ ಹೇಳ್ತೀವಿ. ಯಾಕಂದರೆ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ನಿಮ್ಮ ರಾಶಿಗಳ ವಿಚಾರವಾಗಿ ನೀವು ಮಾಹಿತಿ ಪಡ್ಕೋಬೋದು. ಮತ್ತು ನಿಮ್ಮ ಜಾತಕದ ಅನುಸಾರವಾಗಿ ನಮ್ಮಲ್ಲಿ ನುರಿತ ಜ್ಯೋತಿಷ್ಯರಿದ್ದಾರೆ. ಮತ್ತು ಭಾಷೆ ಅನುಸಾರವಾಗಿ ಕನ್ನಡದಲ್ಲೇ ಸುಮಾರು ಜ್ಯೋತಿಷ್ಯ ಶಾಸ್ತ್ರಜ್ಞರು, ಸಂಖ್ಯಾಶಾಸ್ತ್ರಜ್ಞರು ನಮ್ಮ ಆಸ್ಟ್ರೋಯೋಗಿ ಪ್ಲಾಟ್ಫಾರ್ಮಲ್ಲಿ ಇರ್ತಾರೆ. ತಾವು ನೇರವಾಗಿ ಕರೆ ಮಾಡ್ಬೋದು, ನಿಮ್ಮ ಮಾಹಿತಿಗಳನ್ನು ಕೊಟ್ಟು ಅದರ ವಿಚಾರವಾಗಿ ತಾವು ತಿಳ್ಕೊಬೋದಾಗಿದೆ. ಸೊ ಇದಕ್ಕೆ ನಾವು ಸಿಂಪಲ್ಲಾಗಿ ಹೇಳೋದೇನಂತಂದರೆ, ಅಸ್ಟ್ರೋಯೋಗಿನಲ್ಲಿ ನಿಮಗೆ ಎಲ್ಲ ವಿಚಾರಗಳು, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಣ್ಣ ತಮ್ಮಂದಿರ ವಿಚಾರವಾಗಿರ್ಬೋದು, ಅದನ್ನು ಎಲ್ಲ ಗೌಪ್ಯವಾಗಿ ಇಡಲಾಗುತ್ತದೆ. ನಿಮ್ಮ ಮಾಹಿತಿ ಅವ್ರಿಗೆ ಕೊಡೋದಿಲ್ಲ, ಅವರ ಮಾಹಿತಿ ನಿಮಗೆ ಕೊಡೋದಿಲ್ಲ. ಸೊ ಇದು ತುಂಬ ವಿಶೇಷವಾಗಿರುವಂಥದ್ದು. ಸೊ ಈ ರೀತಿ ಇರೋದ್ರಿಂದ ನೀವು ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಆಸ್ಟ್ರೋಯೋಗಿ ಯೂಟ್ಯೂಬ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಇದನ್ನು ಶೇರ್ ಮಾಡಿ. ಇದರಿಂದ ಖಂಡಿತ ನಿಮಗೂ ಒಂದು ಒಳ್ಳೆ ಕರ್ಮದಲ್ಲಿ ಒಳ್ಳೆ ಕೆಲಸ, ಗುಡ್ ಕರ್ಮ ಅಂತ ಹೇಳ್ತೀವಲ್ಲ, ಅದರಿಂದ ನಿಮಗೂ ಒಂದು ಒಳ್ಳೆ ಕರ್ಮ ಸಿಗುವಂಥದ್ದು, ಅವ್ರಿಗೂ ಅನುಕೂಲ ಆಗುವಂಥದ್ದು. ಸೊ ಈ ರೀತಿ ಮಾಡಿ. ಖಂಡಿತ ಈ ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.